ಒಂದು ಅದ್ಭುತವಾದ ವಿಷಯ, ಎರಡು ದೇಶಗಳು, ಆ ಎರಡು ದೇಶಗಳ ರಾಷ್ಟ್ರಗೀತೆಯನ್ನು ಬರೆದವರು ಒಬ್ಬರೇ. ಒಂದು ಭಾರತ, ಮತ್ತೊಂದು ಬಾಂಗ್ಲಾದೇಶ. ಭಾರತ ದೇಶದ ಜನಗಣಮನ, ಬಾಂಗ್ಲಾದೇಶದ ಅಮರ್ ಸೋನಾರ್ ಬಾಂಗ್ಲಾ. ಇವೆರಡು ರಾಷ್ಟ್ರಗೀತೆಗಳನ್ನು ಬರೆದವರು ರವೀಂದ್ರನಾಥ್ ಟಾಗೋರ್. ರವೀಂದ್ರನಾಥ್ ಟಾಗೋರರು ಇಂತಹ ಅನೇಕ ಆಶ್ಚರ್ಯಕರ ಸಂಗತಿಗಳಿಗೆ ಕಾರಣಭೂತರಾಗಿದ್ದಾರೆ. ಅವುಗಳಲ್ಲಿ ಕೆಲವನ್ನ ಹೇಳ್ತೀನಿ ಕೇಳಿ. ತಮ್ಮ ಎಂಟನೆಯ ವಯಸ್ಸಿಗೆ ಕನಸುಗಳನ್ನು ರಚಿಸಿ ಹದಿನಾರನೇ ವಯಸ್ಸಿಗೆ ಸುದೀರ್ಘ ಕಾವ್ಯಗಳನ್ನು ಬರೆದು ಪ್ರಕಟಿಸಿದರು. ವಿನೂತನ ರವೀಂದ್ರ ಸಂಗೀತ ಪದ್ಧತಿಯನ್ನು ಪ್ರಸಿದ್ಧಗೊಳಿಸಿದವರು. ಭಾರತಕ್ಕೆ ಮೊಟ್ಟ ಮೊದಲ ನೊಬೆಲ್ ಪ್ರಶಸ್ತಿ ತಂದುಕೊಟ್ಟರು. ಅವರು ಸೃಷ್ಟಿಸಿದ ಕಾದಂಬರಿಗಳು, ನಾಟಕಗಳು, ಕವನಗಳು ಮತ್ತು ಸುವಿಖ್ಯಾತ ಶಾಂತಿನಿಕೇತನದ ವಿಶ್ವಭಾರತಿ ವಿಶ್ವವಿದ್ಯಾನಿಲಯದಿಂದ ಅಮರರಾದವರು. ಇದೆಲ್ಲಕ್ಕಿಂತ ಮುಖ್ಯವಾದುದು ಅವರ ಮಾನವೀಯ ಗುಣಗಳು. ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದಿರಿ ಹಳಿಯಲೂ ಬೇಡ ಎಂಬುದನ್ನು ಅಕ್ಷರಶಃ ಪಾಲಿಸಿದವರು. ಇದಕ್ಕೆ ಕಾರಣ ಅವರ ಜೀವನದಲ್ಲಿ ನಡೆದ ಹೃದಯ ಸ್ಪರ್ಶಿ ಘಟನೆ. ಆ ಘಟನೆಯನ್ನ ನಿಮ್ಮ ಬಳಿ ಹಂಚಿಕೊಳ್ಬೇಕು ಅಂತ ನನಗೆ ಅನಿಸ್ತಾ ಇದೆ. ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಹೌದು, ರವೀಂದ್ರನಾಥ್ ಠಾಗೋರ್ನ ಜೀವನದಲ್ಲಿ ಇದೊಂದು ಘಟನೆ ನಡೆಯುತ್ತೆ. ಒಂದು ಬೆಳಗ್ಗೆ ಟಾಗೋರರ ಸೇವಕ ಕೆಲಸಕ್ಕೆ ಹಾಜರಾಗಿರೋದಿಲ್ಲ. ಅವನು ರಾತ್ರಿ ಮನೆಯಲ್ಲಿ ಇರಲಿಲ್ಲ. ಬಾಗಿಲುಗಳು ತೆಗೆದೇ ಇದ್ವು. ಬಾವಿಯಿಂದ ನೀರು ಕೂಡ ಸೇದಿರ್ಲಿಲ್ಲ. ಬೆಳಗಿನ ಉಪಹಾರ ಸಿದ್ಧವಾಗಿರ್ಲಿಲ್ಲ. ಅಂದಿನ ಉಡುಪುಗಳನ್ನು ತೆಗೆದಿಟ್ಟಿರ್ಲಿಲ್ಲ. ಟಾಗೋರರಿಗೆ ಅಂದು ಯಾವ ಕೆಲಸವೂ ಆಗ್ಲಿಲ್ಲ. ದಿನವಿಡೀ ಕಸಿವಿಸಿ, ಎಲ್ಲವೂ ಏರುಪೇರು. ಟಾಗೋರರಿಗೆ ಬಹಳ ಸಿಟ್ಟು ಬಂತು. ಸೇವಕ ಬಂದ್ಮೇಲೆ ಅವನಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಸಂಜೆ ಹೊತ್ತಿಗೆ ಸೇವಕ ಬಂದು ಅವರ ಮುಂದೆ ತಲೆಬಾಗಿ ಕೈಕಟ್ಟಿ ನಿಂತ್ಕೊಳ್ತಾನೆ. ಟಾಗೋರರು ಅವನಿಗೆ ಚೆನ್ನಾಗಿ ಬೈದು ಅವನನ್ನು ಕೆಲಸದಿಂದ ಕಿತ್ತು ಹಾಕಿದ್ದೇನೆಂದು ಅಲ್ಲಿಂದ ತೊಲಗಬೇಕೆಂದು ಆಜ್ಞಾಪಿಸ್ತಾರೆ. ತಲೆಬಾಗಿ ನಿಂತಿದ್ದ ಅವನ ಮೌನದಿಂದ ಟಾಗೋರರ ಸಿಟ್ಟು ಹೆಚ್ಚಾಯಿತು. ಅಲ್ಲಿ ಸುಮ್ಮನೆ ಯಾಕೆ ನಿಂತಿದ್ಯಾ, ಎಲ್ಲಿ ಸಾಯಲು ಹೋಗಿದ್ದೆ, ಅದನ್ನಾದ್ರೂ ಬೊಗಳು ಅಂತ ಗರ್ಜನೆಯಿಂದ ಅವರು ಬೈತಾರೆ. ಆತ ಮೇಲು ದನಿಯಲ್ಲಿ ಹೇಳ್ತಾನೆ, ನಿನ್ನೆ ರಾತ್ರಿ ನನ್ನ ಪುಟ್ಟ ಮಗಳು ತೀರಿಕೊಂಡ್ಲು. ಆ ಸುದ್ದಿ ನನಗೆ ತಲುಪ್ತು. ನನ್ಗೇನ್ ಮಾಡ್ಬೇಕು ಅಂತ ತೋಚ್ಲಿಲ್ಲ. ನೀವು ಮಲಗಿದ್ರಿ. ನಿಮ್ಮನ್ನೆಬ್ಬಿಸುವ ಧೈರ್ಯ ನನಗಿರ್ಲಿಲ್ಲ. ನಾನು ನನ್ನ ಊರಿಗೆ ಹೋಗಿ ಆ ಮಗುವಿನ ಅಂತ್ಯಕ್ರಿಯೆ ಮುಗಿಸಿ ಈಗ ಮರಳಿ ಬಂದಿದ್ದೇನೆ.
ನನ್ನ ತಪ್ಪನ್ನು ಕ್ಷಮಿಸಿ ಅಂತ ಹೇಳಿ ನಿಧಾನವಾಗಿ ಮನೆಯೊಳಕ್ಕೆ ಹೋದ. ತನ್ನ ಕೆಲಸದಲ್ಲಿ ತೊಡಗಿಕೊಂಡ. ಟ್ಯಾಗೋರರಿಗೆ ಒಮ್ಮೆಲೆ ಹೊಟ್ಟೆ ತೊಳಸಿದಂತಾಯ್ತು. ಏನು ಮಾಡಲು ತೋಚಲಿಲ್ಲ. ವಿಷಯವೇನೆಂದು ವಿಚಾರಿಸದೆ ವಾಚಮಗೋಚರ ಬೈದದ್ದಕ್ಕಾಗಿ ಪಶ್ಚಾತ್ತಾಪ ಪಡಬೇಕಾಯ್ತು. ಅದೇ ಕೊನೆಯ ಬಾರಿ ಟ್ಯಾಗೋರರು ತಮ್ಮ ಕೈಕೆಳಗೆ ಕೆಲಸ ಮಾಡುವವರ ಮೇಲೆ ರೇಗಿದ್ದು, ಕೂಗಾಡಿದ್ದು. ತನ್ನ ಕಿರಿಯ ಸೋದರನಿಗೆ ತೋರಬಹುದಾದ ಗೌರವವನ್ನ, ಪ್ರೀತ್ಯಾಧಾರಗಳನ್ನ ತೋರಿಸುತ್ತಿದ್ರಂತೆ. ನಾವು ಟ್ಯಾಗೋರರಿಂದ ಈ ಪಾಠಗಳನ್ನ ಕಲಿಯಬಹುದೇ? ತಮಗಿಂತ ಮೇಲಿನವರನ್ನ ಯಾರು ಬೇಕಾದರೂ ಚೆನ್ನಾಗಿ ಮಾತನಾಡಿಸ್ಬೋದು. ಆದರೆ ಸ್ನೇಹಿತರೆ, ತಮಗಿಂತ ಕೆಳಗಿನವರನ್ನ ಚೆನ್ನಾಗಿ ಮಾತನಾಡಿಸುವವರು ದೊಡ್ಡ ಮನುಷ್ಯರೇ ಆಗಿರಬೇಕು. ಈ ಮಾತು ಎಷ್ಟು ನಿಜ ಅಲ್ವಾ? ಧನ್ಯವಾದಗಳು. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.